ಪ್ರೀತಿಪೂರ್ವಕವಾದಂತ ದಿವ್ಯನೀಯ ಸನ್ಮಾನ. ಚಪ್ಪಾಳೆ ಬರ್ಬೇಕ್ರಿ ತಮ್ಮೆಲ್ಲರ ಕಡೆಯಿಂದ, ಜೋರಾದ ಚಪ್ಪಾಳೆ ಬರಲಿ. ಈ ಒಂದು ಅದ್ಭುತವಾದಂತ ಸನ್ಮಾನವನ್ನ ಸನ್ಮಾನ್ಯ ಶ್ರೀ ಪೂಜ್ಯ ಶ್ರೀ ವಿಶ್ವರಾಧ್ಯ ದೇವರ ಕಡೆಯಿಂದ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನ. ಸೊ ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪೂಜನೀಯ ಶ್ರೀ ವಿಶ್ವರಾಧ್ಯ ದೇವರವರು ಕೂಡ ಒಂದೆರಡು ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ. ಇದೀಗ ಗುರುಗಳ ಕಡೆಯಿಂದ ಒಂದೆರಡು ಮಾತುಗಳನ್ನ ಕೇಳೋಣ.
ಸ್ವಾಮಿ, ನಾನು ಉಪದೇಶಕನಲ್ಲ, ಒಳವುಳ್ಳವರ ಸೇವಕ. ಸ್ವಾಮಿ, ನಾನು ಬೋಧಕ ಮೋದಕನಲ್ಲ, ನಯಾನೀತಿ ಭಕ್ತಿಗಳ ಯಾಚಕ. ಸ್ವಾಮಿ, ನಾನು ಸಂಶೋಧಕ ಸುಧಾರಕನಲ್ಲ, ಕುಮಾರ ಪಥದ ಪಂಚಾಚಾರ್ಯ ಪಥದ ಬಾಲಕ. ನಾನಲ್ಲ, ನನ್ನದಲ್ಲ, ನನ್ನಿಂದಲ್ಲ, ನೀವೇ ಎಲ್ಲ, ನಿಮ್ಮದೇ ಎಲ್ಲ, ನಿಮ್ಮಿಂದಲೇ ಎಲ್ಲ ಅಂತೇಳಿ ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ರೇಣುಕಾದಿ ಪಂಚಾಚಾರ್ಯನ ಸ್ಮರಿಸಿ, ಪರಮಗುರು ಪರಿಮಾರಾದರಾದಂತಹ ಹಾನಗಲ್ ಕುಮಾರೇಶ್ವರ ಮಂದಾರದಲ್ಲಿ ಸ್ಮರಿಸಿ, ಎನ್ನೊಡೆಯ ಎನ್ನ ಆತ್ಮನಾಗಿರ್ತಕ್ಕಂತಹ ನಡಿಶೇಷಿ ಚನ್ನಬಸವೇಶ್ವರ ಮಂದಾರದಲ್ಲಿ ಸ್ಮರಿಸಿ, ಈ ಒಂದು ಶುಭ ಸಂಭ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಕಲಾವಿದರೇ, ತಂದೆ ತಾಯಂದಿರೇ, ಗುರು ಹಿರಿಯರೇ, ಮುದ್ದು ಮಕ್ಕಳೇ, ತಮಗೆಲ್ಲರೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸ್ತೇನೆ. ಬಹಳ ಜನ ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಅದಾರ, ಬಹಳ ಜನ ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಅದಾರ. ಹಂಗ ಸತ್ತ ಬಳಿಕ ಎಲ್ಲಿಗೆ ಹೋಗ್ತೀರಪ್ಪ ಅಂತಂದ್ರ ಕೆಲವು ಮಂದಿ ಸ್ವರ್ಗ ಅಂತಾರ, ಕೆಲವು ಮಂದಿ ನರಕ ಅಂತಾರ. ಯಾರ ನಿಮಗೇನ್ ಪತ್ರ ಕಳಿಸ್ಯಾರೇನ್? ಈಗ ನೀವೆಲ್ಲ ಇವತ್ತು ಗಮನಿಸಿದ್ರಿ ಅಂತೀನಿ ನಾನು. ಏನಪ್ಪಾ ಅಂತಂದ್ರೆ, ಇವತ್ತು ನಾವೆಲ್ಲ ಸಾಮೂಹಿಕ ವಿವಾಹ ಮಾಡಕತ್ತಿದ್ವಿ. ಮಾಡ್ಬೇಕಾದ್ರೆ ನಮ್ದೆಲ್ಲ ಒಂದು ವಾಡಿಕೆ ಐತಿ. ಏನಂತಂದ್ರ, ಈಗ ಯಾರ ಒಬ್ಬ ಕಾರ್ಯಕ್ರಮ ನಡ್ಸಕತ್ತಾನ ಅಂತಂದ್ರ ಒಬ್ಬ ಅಧ್ಯಕ್ಷ ಇದ್ನಂದ್ರ ಅಧ್ಯಕ್ಷನ ಕೈಗೆ ಉದ್ಘಾಟನೆ ಮಾಡಕ್ ಕೊಡ್ತೀವಿ. ಒಬ್ಬ ವ್ಯವಸ್ಥಾಪಕ ಇದ್ನಂದ್ರ ವ್ಯವಸ್ಥಾಪಕ ಕಡೆಯಿಂದನೇ ಎಲ್ಲ ಆಗ್ಬೇಕಂತೀವಿ. ನಿಜವಾಗ್ಲೂ ಕೂಡ ಅಷ್ಟೆಲ್ಲ ಇಷ್ಟು ದೊಡ್ಡ ಪ್ರಮಾಣದಾಗ ವೇದಿಕೆ ರೆಡಿ ಮಾಡಿ ಅಷ್ಟೆಲ್ಲ 41 ಜೋಡಿಗಳನ್ನ ವಿವಾಹ ಮಾಡಕತ್ತಾರ. ಮಾಡುವಂತ ಸಂದರ್ಭದಾಗ ತನ್ನ ಸರಳತೆ ಎಷ್ಟು ನೋಡ್ರಿ, ನಮ್ಮನ್ನೆಲ್ಲರನ್ನು ಮುಂದೆ ಕೊಟ್ಟು ತಾನು ಹಿಂದೆ ಕುಂತ್ಕೊಂಡಿದ್ದ, ಅದು ಕಂಡ್ರಿ ನಿಜವಾದ ಸರಳತೆ ವ್ಯಕ್ತಿ.
ನಿಜವಾಗ್ಲೂ ಕೂಡ ಬಹಳಷ್ಟು ಜನ ಸಾಧಕರಿಗೆ ಕೂಡ ಸನ್ಮಾನವನ್ನು ಇಟ್ಕೊಂಡಾರ. ಇಂತಹ ಒಂದು ಶುಭಗಳಿಗೆ, ಬುದ್ಧ ಬಸವ ಮನಬಿಟ್ಟಗಳಿಗೆ, ಸಾಕ್ರಟೀಸ್ ವಿಷಕೊಟ್ಟಗಳಿಗೆ, ಸ್ವಾಮಿ ವಿವೇಕಾನಂದ ಪರಮಹಂಸರಿಗೆ ಆಶೀರ್ವದಿಸಿದಗಳಿಗೆ, ಮಹಮ್ಮದ್ ಪೈಗಂಬರರಿಗೆ ಜ್ಞಾನೋದಯವಾದಗಳಿಗೆ, ನಿಜವಾಗ್ಲೂ ಕೂಡ ಅಂತ ಶುಭಗಳಿಗೆ ಯಾವ್ದಾದಿತ್ತೆ ನಮ್ಮ ಕುಷ್ಟಗಿಗೆ ಒದಗಿ ಬಂದೈತೆ ಅಂತಕ್ಕಂಥ ಮಾತನ್ನು ಹೇಳಿ ನಾನೊಂದೆರಡು ಮಾತುಗಳಿಗೆ ವಿರಾಮ ಸಲ್ಲಿಸ್ತೇನೆ.